ಅಡಿಕೆ ಫಸಲಿಗೇನು ಪ್ರಾಬ್ಲಮ್ ಆಗಿಲ್ವಾ ಕಾಳುಮೆಣಸು ಹಾಕಿರೋದ್ರಿಂದ?
ಇಲ್ಲ, ಏನು ಇಲ್ಲ. ನಾವೇ ಈಗ ನಾವು ಅದನ್ನ ಮತ್ತೆ ಒತ್ತಿ ಒತ್ತಿ ಸಹಜ ಕೃಷಿಯಲ್ಲಿ ನಾವೇನು ಒತ್ತಿ ಒತ್ತಿ ಹೇಳೋದಂದ್ರೆ, ನಿಮ್ಗೆ ಎಷ್ಟರ ಬೆಳೆಗಳು ಬೆಳ್ಕೊಳ್ರಿ, ಬಿಸಿಲು ನಿಮ್ಮ ಮೇನ್ ಕ್ರಾಪಿಗೆ ಬೀಳ್ತಾ ಇದೆಯಾ ಸಮಸ್ಯೆ ಇಲ್ಲ. ನಿಮ್ದು ಅಡಿಕೆ ಮೇಲೆ ಯಾವ್ದಾದ್ರು ಗಿಡ ಹೋಗ್ತಾ ಇದೆ, ಅಡಿಕೆ ಗರಿಗೆ ಬಿಸಿಲು ಬೀಳ್ತಾ ಇಲ್ಲ ಅಂದ್ರೆ ಸಮಸ್ಯೆ ಆಗುತ್ತೆ. ನಾವು ಬುಡದಲ್ಲಿ ನೀವು ಏನಾರು ಮಾಡ್ಕೋಬೋದು. ಇಲ್ಲಿ ನಾವು ಕಾಳು ಮೆಣಸಾರ ಹಾಕೋಬೋದು, ನಾವು ಇನ್ನೊಂದು ಅದೇ ಬಾಳೆ ಹಾಕೊಂಡಿದೀವಿ, ಕಾಫಿ ಇನ್ನೊಂದು ತೋಟದಲ್ಲಿ ಕಾಫಿ ಹಾಕಿದೀವಿ. ಹಿಂಗೆಲ್ಲ ವೈವಿಧ್ಯವಾದ ಕಳೆಗಳಿದಾವೆ. ಇಲ್ಲಿ ಇನ್ನೊಂದು ಸಾಲಲ್ಲಿ ವೆಲ್ವೆಟ್ ಬೀನ್ಸ್ ಬರುತ್ತೆ ನೋಡ್ರಿ. ನೋಡ್ರಿ, ನಾವು ಕಳೆ ಎಷ್ಟಿದೆ ಅಂದ್ರೆ ಕಳೆ ಮಧ್ಯೆನೇ ನಮ್ದು ಬೆಳೆ ಎಲ್ಲದು. ನಮ್ಮ ಸಹಜ ಕೃಷಿಯಲ್ಲಿ ನಾವು ಕಳೆ ಜೊತೆನೆ ಬೆಳೆಯಕ್ಕೆ ಪ್ರಯತ್ನ ಮಾಡ್ತಾ ಇರ್ತೀವಿ. ಅಂದ್ರೆ ಇದೊಂದು ಲೆಕ್ಕಾಚಾರ ಇದೆ, ಇದು ಇಲ್ಲಿಗೆ ಬರ್ಬೇಕು, ಇದು ಈ ಕಾರ್ನರ್ಗೆ ಬರ್ಬೇಕು. ಇಲ್ಲಿ ಯಾಕೆ ಕಾರ್ನರ್ಗೆ ಹಾಕಿದೀವಿ ಅಂದ್ರೆ ಚಳಿಗಾಲದ ಬಿಸಿಲು ಈ ಕಡೆ ಜೋರ್ ಇರುತ್ತೆ, ಯಾವ ಕಡೆ ದಕ್ಷಿಣ ಮತ್ತೆ ಪಶ್ಚಿಮ ಈ ಮೂಲೆಯಲ್ಲಿರುತ್ತೆ ಚಳಿಗಾಲದ ಬಿಸಿಲು. ಆ ಬಿಸಿಲಿಗೆ ಇದು ಪ್ರೊಟೆಕ್ಟ್ ಆಗಬೇಕು. ಆಮೇಲೆ ಮಧ್ಯಾಹ್ನದ ಬಿಸಿಲು ಬೇಸಿಗೆಯಲ್ಲಿ ಭಾಳ ಜೋರು ಇರುತ್ತೆ, ಅದು ಪಶ್ಚಿಮದ ಕಡೆ. ಎರಡು ಅವಾಯ್ಡ್ ಆಗುತ್ತೆ. ಇದು ನಮ್ದು ತೋಟದಲ್ಲಿ ಬದಿನಲ್ಲಿ ಸಿಗೋಂಥ ಮಣ್ಣು. ಬದಿನಲ್ಲಿ ಅಂದ್ರೆ ನಮ್ದು ಮರದ ಕೆಳಗಡೆ ಒಳ್ಳೆ ಕಂಪೋಸ್ಟ್ ಇರುತ್ತೆ ನಮ್ಮ ಮಣ್ಣು, ಅದನ್ನೇ ನಾವಿಲ್ಲಿ ಬುಡಕ್ಕೆ ಸ್ವಲ್ಪ ಹಾಕಿರ್ತೀವಿ ನೋಡಿ. ನಮಸ್ಕಾರ ಎಲ್ಲರಿಗೂ, ನಮ್ಮ Adavi thota ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ದು ಅಡವಿ ತೋಟದಲ್ಲಿ ನಮ್ದು ಎಲ್ಲ ಥರದ್ದು ಬೆಳೆಗಳನ್ನ ನಾವು ಏನೇನು ಬೆಳೆದಿದ್ದೀವಿ ಅಂತ ನಾವು ಒಂದೊಂದು ವಿಡಿಯೋದಲ್ಲಿ ತೋರಿಸ್ತಾ ಬರ್ತಾ ಇದ್ದೀವಿ. ನಿಮ್ಮ ಮುಂಚಿನ ವಿಡಿಯೋದಲ್ಲಿ ತೆಂಗಿನ ಬಗ್ಗೆ ಮಾತಾಡಿದ್ವಿ, ಬಾಳೆ ಬಗ್ಗೆ ಮಾತಾಡಿದ್ವಿ, ಆಮೇಲೆ ಹಣ್ಣಿನ ಗಿಡಗಳು ಹೇಗೆ ಹಾಕೋದು ಅಂತ ಮಾತಾಡಿದ್ವಿ. ಇವತ್ತು ಏನು ಹೇಳಕ್ ಹೊರಟಿದೀವಪ್ಪ ಅಂದರೆ, ನಮ್ಮ ತೋಟದಲ್ಲಿ ಅಡಿಕೆ ಮಧ್ಯ ಏನೇನು ಬೆಳಿಬೇಕು ಅಂತ ನಾವು ಯೋಚನೆ ಮಾಡ್ತಿರ್ಬೇಕಾದ್ರೆ ಕೆಲವೊಂದು ಬೆಳೆ ಆಲ್ರೆಡಿ ಯಾರ್ಯಾರು ಅಡಿಕೆ ಮಧ್ಯೆ ಬೆಳೆದಿದಾರೋ ಅದನ್ನೇ ನಾವು ಸೆಲೆಕ್ಟ್ ಮಾಡ್ಕೊಂಡು ಅದನ್ನೇ ಬೆಳೆಯೋಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ. ಇವತ್ತು ನಾವು ಹೇಳಕ್ ಹೊರಟಿರೋದು ಕಾಳುಮೆಣಸು. ನೋಡ್ಬೋದು, ನನ್ನ ಹಿಂದೆ ಇಲ್ಲಿ ನನ್ನ ಪಕ್ಕದಲ್ಲಿ ಕಾಳುಮೆಣಸು ಬಳ್ಳಿ ನೋಡ್ಬೋದು ನೀವು. ಈ ಥರ ಕಾಳುಮೆಣಸನ್ನ ನಾವು ಅಡಿಕೆ ಮಧ್ಯೆ ಹಾಕೊಂಡಿದ್ದೀವಿ. ನಮ್ದು ಅಡಿಕೆ ಇದು 30 ವರ್ಷದ ಹಳೆ ತೋಟ. ಆಮೇಲೆ 9 ಅಡಿ ದಾಯ, 9 ಅಡಿ ಇದೆ ಇದು. ಒಂದು ಅಡಿಕೆ ಗಿಡದಿಂದ ಇನ್ನೊಂದು ಅಡಿಕೆ ಗಿಡಕ್ಕೆ ಇಲ್ಲಿ ಕಾಳುಮೆಣಸು ಹಾಕೊಂಡಿದ್ದೀವಿ. ಇದ್ರ ಬಗ್ಗೆ ಇವತ್ತು ಮಾತಾಡೋಣ.
ಯಾವ ತಳಿ ಕಾಳುಮೆಣಸಿದು?
ಇದು ಪಣೀರ್ 1 ಅಂದ್ಬಿಟ್ಟು, ಇದು ಪಣೀರ್ 1 ಅಂತ ವೆರೈಟಿ ಇದು ನೋಡ್ಬೋದು. ಚೆನ್ನಾಗಿ ಬಂದಿದೆ. ಇದೊಂದು ಆಲ್ರೆಡಿ ಒಂದು 3-4 ವರ್ಷ ಆಗಿರ್ಬೋದು ಇದು ಬಳ್ಳಿ ಆಯಸ್ಸಿದು. ಸ್ವಲ್ಪ ಸ್ಟಾರ್ಟಿಂಗಲ್ಲಿ ನಮ್ಮದು ಗ್ರೋತ್ ಸ್ಲೋ ಇತ್ತು. ಈಗ ಬರ್ತಾ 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 ನಮ್ಮದು ಉಳುಮೆ ನಿಲ್ಲಿಸಿ ಯಾವುದೇ ರೀತಿ ಇಲ್ಲೇನೋ ಡಿಸ್ಟರ್ಬೆನ್ಸ್ ಮಾಡ್ತಾ ಇಲ್ಲ ಜಾಸ್ತಿ. ಹಂಗಾಗಿ ನಿಧಾನಕ್ಕೆ ಇದ್ರದ್ದು ಬೆಳವಣಿಗೆ ಜಾಸ್ತಿ ಆಗ್ತಾ ಬರ್ತಾ ಇದೆ. ಈಗ ನಮಗೆ ಒಳ್ಳೆ ರಿಸಲ್ಟ್ ಬರ್ತಾ ಇದೆ. ನೋಡ್ಬೋದು ನೀವು ಈಲ್ಡು ಇದರಲ್ಲಿ ಎಷ್ಟು ಚೆನ್ನಾಗಿ ಕಚ್ಚಿದೆ ಅಂತ. ಈ ಥರ ನಾವು ಈ ಕಾಳುಮೆಣಸನ್ನ ಶುರು ಮಾಡ್ಕೊಂಡಿದ್ವಿ ನಮ್ಮ ತೋಟದಲ್ಲಿ.
ಅಡಿಕೆ ಜೊತೆನೆ ಕಾಳುಮೆಣಸು ಯಾಕೆ ಹಾಕಿದ್ದೀರಾ?
ಅದೇ ಹೇಳಿದ್ವಲ್ಲ ಮುಂಚೆ, ಅಡಿಕೆ ಜೊತೆ ಏನೇನು ಬೆಳಿಬೋದು ಪರ್ಯಾಯ ಬೆಳೆಗಳು ಅಂತ ಯೋಜನೆ ಮಾಡ್ತಿರ್ಬೇಕಾದ್ರೆ ಸಿಕ್ಕಿದ್ದು ಕಾಳುಮೆಣಸನ್ನು ಬೆಳಿಬೋದು ಅಡಿಕೆ ಮಧ್ಯೆ ಅಂತ. ಹಾಗಾಗಿ ಕಾಳುಮೆಣಸನ್ನ ಹಾಕೊಂಡಿದೀವಿ. ಆದರೆ ಒಂದು ಸಾಲಿಗೆ ಮಾತ್ರ ಹಾಕಿದೀವಿ. ಹಿಂಗೆ ಒಂದು ಸಾಲಲ್ಲಿ ಮಾತ್ರ ಕಾಳುಮೆಣಸು ಕಾಣುತ್ತೆ ನಿಮಗೆ. ನೋಡ್ರಿ, ಅಲ್ಲೊಂದು ಬಳ್ಳಿ ಕಾಣುತ್ತೆ, ಅಲ್ಲೊಂದು ಅಡಿಕೆ ಗಿಡ ಹೋಗಿದೆ, ಹಂಗಾಗಿ ಕಾಣಿಸ್ತಾ ಇಲ್ಲ. ಅಲ್ಲಿ ಮುಂದೊಂದು ಕಾಣಿಸುತ್ತೆ ನಿಮಗೆ. ಹಾಗಾಗಿ ಎಲ್ಲೆಲ್ಲಿ ಅಡಿಕೆ ಇದೆಯೋ ಅಲ್ಲಷ್ಟೇ ಇದೆ ಕಾಳುಮೆಣಸು. ನೋಡ್ರಿ, ಇಲ್ಲೊಂದು ಬಳ್ಳಿ ಹೋಗಿತ್ತು, ಹೊಸದು ಹಾಕಿದೀವಿ. ನೋಡ್ರಿ, ನಾವು ಕಳೆ ಎಷ್ಟಿದೆ ಅಂದರೆ ಕಳೆ ಮಧ್ಯೆನೇ ನಮ್ದು ಬೆಳೆ ಎಲ್ಲದು. ನಮ್ಮ ಸಹಜ ಕೃಷಿಯಲ್ಲಿ ನಾವು ಕಳೆ ಜೊತೆನೆ ಬೆಳೆಯೋಕೆ ಪ್ರಯತ್ನ ಮಾಡ್ತಾ ಇರ್ತೀವಿ. ಅಂದರೆ ಕಳೆ ಜೊತೆ ಅದು ಸ್ವಲ್ಪ ಫೈಟ್ ಮಾಡಬೇಕು, ಆಮೇಲೆ ಅದು ಹೊರಗಡೆ ಬರುತ್ತೆ, ಗೆದ್ದು ಹೊರಗಡೆ ಕಳೆಯಿಂದ ಅಂತ ಅಂದ್ಬಿಟ್ಟು ಪೂರ ಸಂಪೂರ್ಣವಾಗಿ ಕಳೆನೇ ಮುಚ್ಚಲ್ಲ. ನೋಡ್ರಿ, ನೋಡ್ಬೋದು ಇಲ್ಲಿ ಬಳ್ಳಿ ಒಂದು ಇದೆ, ಹೊಸ ಹಾಕಿರೋ ಬಳ್ಳಿ ಇದೆ. ಮೇಲೆ ಬಂದ್ಮೇಲೆ ಅದನ್ನು ಕಟ್ಟಬೇಕು.
ಕಾಳಜಿ ಯಾವ ಥರ ಮಾಡ್ತಿದ್ದೀರಾ?
ಇದು ಕಾಳಜಿ ಅಂದರೆ ಕಾಳಜಿ ಅಥವಾ ಇದಕ್ಕೇನೋ ನಾವು ಏನೂ ಮಾಡ್ತಾ ಇಲ್ಲ. ಹಂಗೆ ನೋಡ್ಕೊಂಡ್ರೆ ಏನು ಮಾಡ್ತಾ ಇಲ್ಲ ಅಂದರೆ ಮತ್ತೆ ಅದು ಬೇರೆ ಥರ ಆಗುತ್ತೆ. ಸ್ವಲ್ಪ ಬಳ್ಳಿ ಬೆಳೆಯುವಾಗ ಸಪೋರ್ಟಿಂಗಿಗೆ ಒಂದು ಉರ್ಸೆ ಅಂತ ಅಂತೀವಿ ನಮ್ಮಲ್ಲಿ, ಈ ಥರದ್ದು ಉರ್ಸೆ ಕಟ್ತೀವಿ. ಉರ್ಸೆ ಕಟ್ಟಿ ಅದನ್ನು ಸ್ವಲ್ಪ ಬಿಗಿಯಾಗಿ ಇರೋ ಥರ ಮಾಡ್ತೀವಿ. ಯಾಕೆಂದರೆ ಇದು ರಫ್ ಇಲ್ಲ, ಇದು ಟೆಕ್ಸ್ಚರ್ ಅಷ್ಟೊಂದು. ಆ್ಯಕ್ಚುಲಿ ಮಲೆನಾಡು ಕಡೆ ಎಲ್ಲ, ಚಿಕ್ಕಮಂಗ್ಳೂರಲ್ಲೆಲ್ಲ ಸಿಲ್ವರ್ ಮರಕ್ಕೆ ಜಾಸ್ತಿ ಕಾಫಿ ಇದು ಕಾಳುಮೆಣಸು ಹಬ್ಸೋದು. ಯಾಕೆಂದರೆ ಅದು ಚೆನ್ನಾಗಿ ಕಚ್ಕೊಂಡ್ಬಿಡುತ್ತೆ ಹೋಗಿ ಇಲ್ಲಿಗೆ ಬುಡಕ್ಕೆ, ಯಾಕಂದ್ರೆ ಅಷ್ಟು ರಫ್ ಇರುತ್ತೆ. ಆಮೇಲೆ ತೆಂಗಿಗೂ ಚೆನ್ನಾಗಿರುತ್ತೆ, ಚೆನ್ನಾಗಿ ಕಚ್ಕೊಳತ್ತೆ. ಅಡಿಕೆಗೆ ಸ್ವಲ್ಪ ಜಾರುತ್ತೆ, ಸ್ವಲ್ಪ ಬಿಗಿನಿಂಗಲ್ಲಿ ಒಂದು ಸ್ವಲ್ಪ ಹಿಂಗೆ ಕಟ್ಕೊಂತ ಇರ್ಬೇಕು. ಆದರೂ ಒಂದ್ಸಲಿ ಅದು ಬಿಗಿ ಆಯಿತು ಅಂದರೆ ಮತ್ತೆ ಅದು ಬೀಳಲ್ಲ. ನೋಡ್ರಿ, ಇದೆಲ್ಲ ಬಿಗಿಯಾಗಿದೆ ಈಗ, ಎಳೆದ್ರೂ ಬೀಳಲ್ಲ ಈಗ ಅಷ್ಟು ಸುಲಭವಾಗಿ. ಇಲ್ಲಿ ನೋಡ್ಬೋದು, ಇಲ್ಲಿ ಬರ್ರಿ, ಇಲ್ಲಿ ತೋರಿಸ್ತೀವಿ ನೋಡ್ರಿ. ಇಲ್ಲಿ ಇದು ಬೇರೆ ಹೆಂಗೆ ಕಚ್ಕೊಂಡಿದೆ ಅಂತ, ಇದಕ್ಕೆ ಇದ್ರೊಳಗಡೆ ಬೇರೆ ಹೆಂಗೆ ಕಚ್ಚಿದೆ ಅಂತ. ಅಂದರೆ ಅಷ್ಟು ಸುಲಭವಾಗಿ ಬೀಳಲ್ಲ. ಓಕೆ, ಹಂಗಾಗಿ ಏನು ಸಮಸ್ಯೆ ಏನಿಲ್ಲ. ಆದರೆ ಮೊದಲನೇ ಹಂತದಲ್ಲಿ ಸ್ವಲ್ಪ ಕಟ್ತಾ ಇರ್ಬೇಕು ಅವಾಗ ಅವಾಗ ಉರ್ಸೆನ.
ಎಷ್ಟು ವರ್ಷ ಬರತ್ತೆ ಒನ್ ಟೈಮ್ ನೀವು ಬಳ್ಳಿ ಹಾಕಿದ್ರೆ?
ಬಳ್ಳಿ ಒಂದು 20ರಿಂದ 30 ವರ್ಷ ತನಕನೂ ಇರುತ್ತೆ ಅಂತ ಅಂತಾರೆ, ಅದಕ್ಕೆ ಗೊತ್ತಿಲ್ಲ. ಈಗ ನಮಗೆ ಹೊಸದು, ನೋಡ್ಬೇಕು ಎಷ್ಟು ವರ್ಷ ಬರುತ್ತೆ ಅಂತ. ಆಮೇಲೆ ಇದು ಏನು ಮತ್ತೆ ಇನ್ನೊಂದು ಕಾಳಜಿ ಏನು ಮಾಡ್ತಾ ಇದ್ದೀವಿ ಅಂತ ಇನ್ನೊಂದು ಅದೇ ಪ್ರಶ್ನೆ ಇನ್ನೊಂದು ಉತ್ತರ ಏನು ಹೇಳ್ಬೋದು. ಇಲ್ಲಿ ಬುಡಕ್ಕೆ ನೀವು ಬರ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟೊಂದು ಕಳೆ ಇದೆ. ಓಕೆ, ನಮ್ದು ಕಳೆನೂ ಭಾಳ ಕಡಿಮೆ ಇದ್ರದ್ದು ಕೆಲಸ. ಆ ಥರ ಬರ್ರಿ ಇಲ್ಲಿ.
ಇಲ್ಲಿ ನೋಡ್ಬೋದು ನೀವು, ನಿಮಗೆ ಒಂದೇನೋ ಮಣ್ಣು ಥರ ಕಾಣಿಸ್ತಿದೆ. ಇದು ನಮ್ಮದು ತೋಟದಲ್ಲಿ ಬದಿನಲ್ಲಿ ಸಿಗೋಂಥ ಮಣ್ಣು. ಬದಿನಲ್ಲಿ ಅಂದರೆ ನಮ್ಮದು ಮರದ ಕೆಳಗಡೆ ಒಳ್ಳೆ ಕಂಪೋಸ್ಟ್ ಇರುತ್ತೆ ನಮ್ಮ ಮಣ್ಣು. ಅದನ್ನೇ ನಾವಿಲ್ಲಿ ಬುಡಕ್ಕೆ ಸ್ವಲ್ಪ ಹಾಕಿರ್ತೀವಿ ನೋಡ್ರಿ. ಇದು ಫುಲ್ ಪುಡಿ ಥರ ಒಳ್ಳೆ ಗೊಬ್ಬರ ಥರ ಮಣ್ಣು. ಇಷ್ಟೇ ಇದಕ್ಕೆ ನಾವು ಮಾಡೋದು ಕಾಳಜಿ. ಅದನ್ನು ಇದು ನಮ್ಮ ತೋಟದ್ದೇ ಮಣ್ಣು. ಇಲ್ಲೇ ಬುಡದಲ್ಲಿ ಯಾವ್ದಾರು ಮರದ ಬುಡದಲ್ಲಿ ಸಿಗೋಂಥ ಮಣ್ಣು ಹಾಕಿರ್ತೀವಿ ನಾವು, ಒಳ್ಳೆ ಕಂಪೋಸ್ಟ್ ಥರ ಇರೋ ಮಣ್ಣು. ಇದೇ ಇದಕ್ಕೆ ಕಾಳಜಿ. ಸ್ವಲ್ಪ ದಿಬ್ಬ ಮಾಡ್ಬೇಕು ಹಿಂಗೆ, ಯಾವಾಗಲೂ ದಿಬ್ಬ ಮಾಡಿ ನೆಡ್ಬೇಕು ಹಿಂಗೆ. ಯಾಕೆ ಅಂದರೆ ಜೋರು ಮಳೆ ಬಂದಾಗ ಅಲ್ಲಿ ಮಳೆ ನೀರು ನಿಲ್ಲಬಾರ್ದು. ಹಂಗಾಗಿ ಈ ಥರ ದಿಬ್ಬ ಮಾಡಿ ನಡಿಬೇಕು.
ಕಾಳುಮೆಣಸಿನ ಗಿಡ ನೆಡಬೇಕಾದ್ರೆ ಯಾವ ರೀತಿ ಪದ್ಧತಿ ನೀವು ಫಾಲೋ ಮಾಡ್ತೀರಾ?
ನೋಡ್ರಿ, ಗಿಡ ನೆಡ್ಬೇಕಾರೆ ನೋಡ್ರಿ ಅದು ದಿಕ್ಕನ್ನು ನಾವು ಲೆಕ್ಕ ಹಿಡಿತೀವಿ. ಇದು ಪೂರ್ವ, ಇದು ಸೂರ್ಯ ಹುಟ್ಟೋದು, ಇದು ಪಶ್ಚಿಮ, ಓಕೆ, ಇದು ಉತ್ತರ, ಇದು ದಕ್ಷಿಣ. ಓಕೆ, ಇಲ್ಲಿ ನಾವು ಎಲ್ಲಿ ನಡ್ತಿದೀವಿ ಅಂದರೆ ಪೂರ್ವಕ್ಕೆ ಮತ್ತು ಉತ್ತರಕ್ಕೆ ಎರಡರ ಮಧ್ಯೆ ನಡ್ತೀವಿ. ಇಲ್ಲಿ ನೋಡ್ಬೋದು, ಇಲ್ಲಿ ಬರ್ರಿ ನೋಡ್ರಿ, ಎರಡರ ಮಧ್ಯಕ್ಕೆ ಹಾಕಿದೀವಿ ಇಲ್ಲಿ ಗಿಡ. ಇದೊಂದು ಲೆಕ್ಕಾಚಾರ ಇದೆ. ಇದು ಇಲ್ಲಿಗೆ ಬರ್ಬೇಕು, ಇದು ಈ ಕಾರ್ನರ್ಗೆ ಬರ್ಬೇಕು. ಇಲ್ಲಿ ಯಾಕೆ ಕಾರ್ನರ್ಗೆ ಹಾಕಿದೀವಿ ಅಂದರೆ ಚಳಿಗಾಲದ ಬಿಸಿಲು ಈ ಕಡೆ ಜೋರು ಇರುತ್ತೆ, ಯಾವ ಕಡೆ ದಕ್ಷಿಣ ಮತ್ತು ಪಶ್ಚಿಮ ಈ ಮೂಲೆಯಲ್ಲಿರುತ್ತೆ ಚಳಿಗಾಲದ ಬಿಸಿಲು. ಆ ಬಿಸಿಲಿಗೆ ಇದು ಪ್ರೊಟೆಕ್ಟ್ ಆಗಬೇಕು. ಆಮೇಲೆ ಮಧ್ಯಾಹ್ನದ ಬಿಸಿಲು ಬೇಸಿಗೆಯಲ್ಲಿ ಭಾಳ ಜೋರು ಇರುತ್ತೆ, ಅದು ಪಶ್ಚಿಮದ ಕಡೆ. ಎರಡು ಅವಾಯ್ಡ್ ಆಗುತ್ತೆ ಈ ಜಾಗಕ್ಕೆ ಹಾಕೋದ್ರಿಂದ. ಆಮೇಲೆ ಇದೇ ಒಳ್ಳೆ ಏನೋ ಲೆಕ್ಕಾಚಾರದಲ್ಲಿ ಇಲ್ಲೇ ಕರೆಕ್ಟು ಹಾಕ್ಬೇಕು ಅಂತ ಅಂತಾರೆ. ಆಮೇಲೆ ಇನ್ನೊಂದೇನು ಅನುಕೂಲ ಅಂದರೆ ನಮಗೆ ಈ ಸಾಲ ನಾವು ಕ್ಲೀನ್ ಮಾಡಲ್ಲ ಬ್ರಷ್ ಕಟ್ರಲ್ಲಿ, ಅಂದರೆ ಕಡಿಮೆ, ಇಲ್ಲಿ ಭಾಳ ಓಡಿಸಲ್ಲ. ಇಲ್ಲಿ ಏನಾದ್ರು ಓಡಾಡೋಕೆ ಮಾತ್ರ ನಾವು ಸ್ವಲ್ಪ ಕ್ಲೀನ್ ಮಾಡ್ಕೊಂಡಿರ್ತೀವಿ. ಇಲ್ಲಿ ಬ್ರಷ್ ಕಟ್ರ್ ಆಪ್ರೇಟ್ ಮಾಡ್ಬೇಕಾರೆ ಇಲ್ಲಿ ಸ್ವಲ್ಪ ಬಡಿದ್ರು ಏನು ಸಮಸ್ಯೆ ಇಲ್ಲ, ಯಾಕಂದ್ರೆ ಬಳ್ಳಿ ಆ ಕಡೆ ಇರುತ್ತೆ. ಹಾಗಾಗಿ ಇದು ಕ್ಲೀನ್ ಮಾಡ್ಬೇಕಾದ್ರೆ, ಈ ಸಾಲ ಕ್ಲೀನ್ ಮಾಡ್ಬೇಕಾದ್ರೆ ಅದಕ್ಕೆ ಡಿಸ್ಟರ್ಬ್ ಆಗಲ್ಲ. ಹಂಗಾಗಿ ಅದು ಬಳ್ಳಿ ಡ್ಯಾಮೇಜ್ ಆಗೋ ಚಾನ್ಸಸ್ಸು ಕಡಿಮೆ. ಆಮೇಲೆ ಬಳ್ಳಿ ಹಾಕುವಾಗ ಭಾಳ ಹತ್ರಕ್ಕೆ ಹಾಕಿರ್ತೀವಿ ಹಿಂಗೆ, ಅಂದರೆ ಹಿಂಗೆ ಮಲಗಿಸ್ಬಿಟ್ಟು ಪ್ಯಾಕೆಟ್ ಇದ್ದರೆ ಹಿಂಗೆ ಮಲಗಿಸ್ಬಿಟ್ಟು ಇದನ್ನ ಹಿಂಗೆ ಹಬ್ಬ ಥರ ಮಾಡಿಬಿಟ್ಟು ಇಲ್ಲಿ ದಿಬ್ಬ ಮಾಡ್ತಾ ಬರ್ಬೇಕು ಮಣ್ಣು. ಇಲ್ಲಿಗೆ ಸ್ಪೇಸಿಂಗ್ ಇರಬಾರ್ದು. ಗಿಡ ಇಲ್ಲ ಹಾಕ್ಬಿಟ್ಟು ಅದು ಬಳ್ಳಿ ಏನಾದ್ರು ಹಿಂಗೆ ಮೇಲೆ ಹಿಂಗೆ ಅಡ್ಡ ಹಬ್ಬಿಟ್ಟಿದ್ರೆ, ಹಿಂಗೇನಾದ್ರು ಹಿಂಗೆ ಹಿಂಗೊಂದು ಈ ಥರ ಡೈರೆಕ್ಟ್ ಹಬ್ಬಿಟ್ಟಿದ್ರೆ ಅಲ್ಲಿಂದ ಇಲ್ಲಿಗೆ, ಇಲ್ಲಿ ಏನಾದ್ರು ಕಟ್ಬಿಟ್ಟು ಇಲ್ಲಿ ಗ್ಯಾಪ್ ಇತ್ತು ಅಂದ್ರೆ ಮೇಲೆ ಏನಾದ್ರು ಬಿದ್ದರೆ, ಗರಿನೋ ಅಥವಾ ಅಡಿಕೆಕಾಯಿ ಏನಾದ್ರು ಬಿದ್ದರೆ ಕಟ್ಟಾಗೋ ಚಾನ್ಸ್ ಇರುತ್ತೆ ಇಲ್ಲಿ ಬಳ್ಳಿ. ಅದನ್ನು ಮಣ್ಣಲ್ಲಿ ಪ್ಯಾಕಿಂಗ್ ಮಾಡ್ಕೊಂಡು ಅದು ಹಿಂಗೆ ಬಂದು ಹಿಂಗೆ ಬಿಡ್ಬೇಕು ಇಮಿಡಿಯೇಟ್ ಬುಡದಿಂದಾನೆ. ಈ ಥರ ಹಾಕಬೇಕು. ಸ್ವಲ್ಪ ದಿಬ್ಬ ಮಾಡಬೇಕು. ದಿಬ್ಬ ಯಾಕೆ ಅಂದರೆ ಜೋರು ಮಳೆ ಬಂದಾಗ ಇಲ್ಲಿ ನೀರು ಗೀರು ಏನು ಇಲ್ಲದೆ ಇರೋ ಥರ ಹರಿದೋಗೋ ಥರ ಇರಬೇಕು ವ್ಯವಸ್ಥೆ.
ಈ ಥರ ನಾವು ಪದ್ಧತಿ ಫಾಲೋ ಮಾಡಬೇಕು.
ಎಷ್ಟು ಆಳಕ್ಕೆ ನೀವು ಕಾಳುಮೆಣಸಿನ ಗಿಡ ನೆಡ್ತೀರಾ?
ಆಳ ಏನಿಲ್ಲ, ಪ್ಯಾಕೆಟ್ ಒಳಗಡೆ ಹೋದ್ರೆ ಸಾಕು, ಮಣ್ಣೊಳಗಡೆ ಅಷ್ಟೇ. ಅದು ಹಂಗೆ ಮುಚ್ಚಿ ಹಂಗೆ ಹಿಂಗೆ ಎತ್ಕೊಂಡ್ಬಿಡ್ಬೇಕು ಬಳ್ಳಿಯ.
ನೀವು ರೋಗ ನಿರ್ವಹಣೆ ಹೇಗ್ ಮಾಡ್ತೀರಾ? 3 ವರ್ಷ ಆಯ್ತು ಹಾಕಿ ಅಂತ, ರೋಗ ಏನಾದ್ರು ಬಂದಿದ್ಯಾ ನಿಮ್ ಕಾಳುಮೆಣಸಿನ ಗಿಡಕ್ಕೆ?
ರೋಗ ಅಂದರೆ ನಮ್ದು ಬಳ್ಳಿಗಳೆಲ್ಲ ಸ್ವಲ್ಪ ಫಿಸಿಕಲ್ ಡ್ಯಾಮೇಜ್ ಆಗಿ, ಫಿಸಿಕಲ್ ಡ್ಯಾಮೇಜ್ ಅಂದರೆ ನಮ್ಮದೇ ತಪ್ಪುಗಳಿಂದ ಕೆಲವೊಂದು ಬಳ್ಳಿ ಡ್ಯಾಮೇಜ್ ಆಗಿದೆ. ಯಾವಾಗ ಬ್ರಷ್ ಕಟ್ರು ಹಿಂಗೆ ಕ್ಲೀನ್ ಮಾಡ್ಬೇಕಾದ್ರೆ ಕೆಲವೊಂದ್ಸಲ ನಮ್ಮ ಲೇಬರ್ಸು ಅದು ಟಚ್ ಮಾಡಿಬಿಟ್ಟು ಹಾಳಾಗಿದೆ ಬುಡಕ್ಕೆ ಹಿಡಿದು. ಅದು ಬಿಟ್ಟು ಭಾಳ ಕಡಿಮೆ ಹಂಗೆ ಅದಾಗದೇ ಸತ್ತೋಗಿರೋದು. ಹಂಗಾಗಿ ನಮಗೆ ಯಾವ್ದು ರೋಗದ ಎಕ್ಸ್ಪೀರಿಯನ್ಸ್ ಆಗಿಲ್ಲ. ಕೆಲವೊಂದ್ಸಲ ಏನೋ ಎಲೆಯಲ್ಲಿ ಸ್ವಲ್ಪ ಹಿಂಗೇನೋ ಹಳದಿ ಆಗೋದು, ಸ್ವಲ್ಪ ಏನೋ ಡಿಫಿಷಿಯನ್ಸಿ ಥರ ಆಗುತ್ತೆ, ಅದು ಹಂಗೆ ಸರಿ ಹೋಗಿದೆ. ನಾವು ಅದನ್ನೇನು ಭಾಳ ಫೋಕಸ್ಡಾಗಿ ನೋಡಿಲ್ಲ. ನೋಡ್ರಿ, ಈ ಬಳ್ಳಿ ನೋಡ್ಬೋದು ನೀವು ಹೆಂಗಿದೆ ಗ್ರೋತು, ಎಷ್ಟು ಚೆನ್ನಾಗಿದೆ, ಭಾಳ ಚೆನ್ನಾಗಿ ಬರ್ತಾ ಇದೆ ನೋಡ್ರಿ. ಇದೆಲ್ಲ ಮೊಗ್ಗಾಗಿದೆ ಈಗ. ಇದು ಇನ್ನೊಂದು ಮೊಗ್ಗು ನೋಡ್ರಿ, ಇವೆಲ್ಲ ಹೊಸ್ದಾಗಿರೋ ಮೊಗ್ಗಿದು. ಓಕೆ, ಈಗ ಮೊಗ್ಗು ಕಾಣುತ್ತೆ ನೋಡ್ರಿ, ಇಲ್ಲಿ ಹತ್ರ ಬನ್ನಿ ನೋಡ್ರಿ, ಇದು ಎಷ್ಟು ಚೆನ್ನಾಗಿದೆ ಮೊಗ್ಗು. ಇದು ಹೊಸ್ದಾಗಿರೋ ಮೊಗ್ಗು, ಇನ್ನು ಕಾಳು ಕಚ್ಚಬೇಕು. ಇನ್ನೊಂದು ಸ್ವಲ್ಪ ದಪ್ಪನಾಗಿದ್ದಾವೆ ಕಾಳು ನೋಡ್ರಿ, ಎಷ್ಟು ಆರೋಗ್ಯವಾಗಿ ಎಷ್ಟು ಜೋರಾಗಿ ಬರ್ತಾ ಇದೆ. ಇದಕ್ಕೇನು ನಮಗೇನು ಆ ಥರದ್ದೇನು ಅನುಭವ ಆಗಿಲ್ಲ. ನಾವು ಸಹಜ ಕೃಷಿಯಲ್ಲಿ ಅದನ್ನೆಲ್ಲ ಜಾಸ್ತಿ ತಲೆ ಕೆಡ್ಸ್ಕೊಳಲ್ಲ. ಅದ್ಯಾಕೆ ರೋಗ ಬರಲ್ಲ ಅನ್ನೋದಕ್ಕೆ ಕಾರಣ, ನಮ್ಮಲ್ಲಿ ಇಲ್ಲಿ ಯಾವುದೇ ರೀತಿ ಕೆಮಿಕಲ್ ಯೂಸ್ ಮಾಡ್ತಾ ಇಲ್ಲ, ಯಾವುದೇ ರೀತಿ ಕೆಮಿಕಲ್ ಗೊಬ್ಬರನೂ ಇಲ್ಲ, ಆಮೇಲೆ ಕೆಮಿಕಲ್ ಸ್ಪ್ರೇ ಇಲ್ಲ, ಆರ್ಗ್ಯಾನಿಕ್ ಸ್ಪ್ರೇ ಇಲ್ಲ. ಇದಕ್ಕೇನು ಕಾಳಜಿನೇ ಇಲ್ಲ ಹಂಗೆ ನೋಡ್ಕೊಂಡ್ರೆ. ಅದಕ್ಕೇನು ಬುಡಕ್ಕೆ ಮಾತ್ರ ಸ್ವಲ್ಪ ನಾವೇನು ಹೇಳಿದ್ವಲ್ಲ ಅಲ್ಲಿ ಸ್ವಲ್ಪ ದಿಬ್ಬ ಮಾಡಿ, ಆಮೇಲೆ ಒಳ್ಳೆ ನಮ್ಮದು ಬದಿನಲ್ಲಿ ಮಣ್ಣನ್ನೇ ಸ್ವಲ್ಪ ಅದಕ್ಕೆ ಫೀಡ್ ಮಾಡಿರೋದ್ರಿಂದ ಆರೋಗ್ಯವಾಗಿ ಚೆನ್ನಾಗಿ ಬರ್ತಾ ಇದೆ. ಆಮೇಲೆ ಇಲ್ಲಿ ನಾವು ಇನ್ನೊಂದು ಪದ್ಧತಿ ಏನು ಮಾಡಿದ್ವಿ ಅಂದರೆ, ನಮ್ದು ಇಲ್ಲಿ ಎಲ್ಲ ಸ್ಪ್ರಿಂಕ್ಲರು ಇದೆ ವ್ಯವಸ್ಥೆ ಇದೆ, ಡ್ರಿಪ್ಪು ಇದೆ, ಸ್ಪ್ರಿಂಕ್ಲರು ಇದೆ. ಡ್ರಿಪ್ಪಲ್ಲೇ ಜಾಸ್ತಿ ನೀರು ಕೊಡೋದು ನಾವು. ಆಮೇಲೆ ಸ್ಪ್ರಿಂಕ್ಲರ್ ಇರೋದ್ರಿಂದ ಟೆಂಪ್ರೇಚರ್ ಇಲ್ಲಿ ಕೂಲಾಗಿರುತ್ತೆ. ಇದಕ್ಕೆ ಒಳ್ಳೆ ವಾತಾವರಣ ಸಿಗ್ತಾ ಇದೆ. ಅಂದರೆ ಇದಕ್ಕೆ ಸ್ವಲ್ಪ ಹ್ಯೂಮಿಡ್ ಇರಬೇಕು, ಸ್ವಲ್ಪ ಮಾಯಿಶ್ಚರ್ ಬೇಕು, ಎರಡೂ ಥರನೂ ಬೇಕು. ಹಾಗಾಗಿ ಎರಡೂ ಸಿಗೋದ್ರಿಂದ ಇದು ಆರೋಗ್ಯವಾಗಿ ಚೆನ್ನಾಗಿ ಬರ್ತಾ ಇದೆ ಬಳ್ಳಿ.
ಕಾಳುಮೆಣಸಿನ ಗಿಡಕ್ಕೆ ನೀರನ್ನ ಎಷ್ಟು ದಿನಕ್ಕೆ ಒಂದ್ಸತಿ ಕೊಡ್ತೀರಾ?
ಈಗ ಕಾಳುಮೆಣಸಿಗೆ ಅಂತ ನಾವು ನೀರು ಕೊಡೋಕ್ಕಾಗಲ್ಲ, ಯಾಕಂದ್ರೆ ನಮ್ದು ಅಡಿಕೆ ಇರೋದ್ರಿಂದ ಮೇನ್ ಕ್ರಾಪು ಅಡಿಕೆಗೆ ನೀರು ಹೋಗುತ್ತೋ ಅದು ಕಾಳುಮೆಣಸಿಗೂ ಅಷ್ಟೇ ಅದು ಲೆಕ್ಕಾಚಾರ. ಹಾಗಾಗಿ ಇಲ್ಲಿ ಡ್ರಿಪ್ ಇದೆ, ವಾರಕ್ಕೋ ಇಲ್ಲ 10 ದಿವ್ಸಕ್ಕೊಂದ್ಸಲಿ ಡ್ರಿಪ್ಪಲ್ಲಿ ನೀರು ಬರುತ್ತೆ. ಜೊತೆಗೆ ನಮ್ಮದು ವಿಂಕ್ಲರ್ ಅಂತಲೂ ಇದೆ, ಸ್ಪ್ರಿಂಕ್ಲರ್ ಅಂತ ಎರಡೂ ಇದೆ ವ್ಯವಸ್ಥೆ. ಅದರಲ್ಲಿ 15 ದಿನಕ್ಕೊಂದ್ಸಲಿ ಅದನ್ನ ಆನ್ ಮಾಡ್ತೀವಿ. ಈ ಆ್ಯಕ್ಚುಲಿ ಎರಡೂ ಇದ್ದರೆ ಅನುಕೂಲ. ಈಗ ಡ್ರಿಪ್ಪು ಬೇಕು, ಸ್ಪ್ರಿಂಕ್ಲರು ಬೇಕು. ಯಾಕಂದರೆ ನಮಗೆ ಬರೀ ಸ್ಪ್ರಿಂಕ್ಲರೇ ಓಡ್ಸೋಕ್ಕಾಗಲ್ಲ, ಯಾಕಂದ್ರೆ ಭಾಳ ಹೈ ಟೆಂಪ್ರೇಚರ್ಗೆ ಹೋಗುತ್ತೆ ಇಲ್ಲಿ. ಹಾಗಾಗಿ ಸ್ಪ್ರಿಂಕ್ಲರಲ್ಲಿ ನಮಗೆ ಮಾಯಿಶ್ಚರ್, ನೀರಿನ ತೇವ ಭಾಳ ಆಳಕ್ಕೆ ಹೋಗಲ್ಲ, ಅದ ಮೇಲೆ ನೆಂದಿರುತ್ತೆ, ಅಷ್ಟೊತ್ತಿಗೆ ಮತ್ತೆ ಕರೆಂಟ್ ಹೋಗಿರುತ್ತೆ ನಮಗೆ. ಹಾಗಾಗಿ ನಾವು ಡ್ರಿಪ್ಪೇ ಜಾಸ್ತಿ ನಾವು ಪ್ರಿಫರ್ ಮಾಡೋದು. ಜೊತೆಗೆ ಇದನ್ನು ಸ್ಪ್ರಿಂಕ್ಲರ್ ಹಾಕೋದ್ರಿಂದ ಈ ಬಳ್ಳಿಗಳು ಮೇಲೂ ನೀರು ಬಿದ್ದಿರೋದ್ರಿಂದ ನೀವು ಬೇರೆ ಇಲ್ಲೂ ಎಲ್ಲ ಕಚ್ಚಿರುತ್ತೆ ಇಲ್ಲಿ ಗಿಡಗಳಿಗೆ. ಇದೆಲ್ಲ ಬೇರೆ ಇದೆ ಹಂಗೆ ನೋಡ್ಕೊಂಡ್ರೆ. ಬುಡದಲ್ಲೂ ಬೇರೆ ಇರುತ್ತೆ, ಹಿಂಗೆ ಗಿಡಕ್ಕೂ ಇಲ್ಲಿ ಕಚ್ಕೊಂಡು ಮೇಲೆ ಹೋಗಿರುತ್ತಲ್ಲ, ಮತ್ತೆ ಬೇರೆ ಇಲ್ಲೂ ಸಹಜವಾಗಿ ಇದ್ದೇ ಇರುತ್ತೆ. ಹಂಗಾಗಿ ಏನಾಗುತ್ತೆ, ಇಲ್ಲೂ ನೀರು ಬೀಳೋದ್ರಿಂದ ಇದು ತೇವಾಂಶ ಚೆನ್ನಾಗಿ ಸಿಗೋದ್ರಿಂದ ಬಳ್ಳಿ ಗ್ರೋತು ಚೆನ್ನಾಗಿರುತ್ತೆ.
ಅಡಿಕೆ ಫಸಲಿಗೇನು ಪ್ರಾಬ್ಲಮ್ ಆಗಿಲ್ವಾ ಕಾಳುಮೆಣಸು ಹಾಕಿರೋದ್ರಿಂದ?
ಇಲ್ಲ, ಏನು ಇಲ್ಲ, ನಾವೇ ಈಗ ನಾವು ಅದನ್ನ ಮತ್ತೆ ಒತ್ತಿ ಒತ್ತಿ ಸಹಜ ಕೃಷಿಯಲ್ಲಿ ನಾವೇನು ಒತ್ತಿ ಒತ್ತಿ ಹೇಳೋದಂದ್ರೆ, ಹಿಂಗೆ ಎಷ್ಟರ ಬೆಳೆಗಳು ಬೆಳ್ಕೊಳ್ರಿ, ಬಿಸಿಲು ನಿಮ್ಮ ಮೇನ್ ಕ್ರಾಪಿಗೆ ಬೀಳ್ತಾ ಇದೆಯಾ ಸಮಸ್ಯೆ ಇಲ್ಲ. ನಿಮ್ದು ಅಡಿಕೆ ಮೇಲೆ ಯಾವ್ದಾದ್ರು ಗಿಡ ಹೋಗ್ತಾ ಇದೆ, ಅಡಿಕೆ ಗರಿಗೆ ಬಿಸಿಲು ಬೀಳ್ತಾ ಇಲ್ಲ ಅಂದ್ರೆ ಸಮಸ್ಯೆ ಆಗುತ್ತೆ. ನಾವು ಬುಡದಲ್ಲಿ ನೀವು ಏನಾರು ಮಾಡ್ಕೋಬೋದು. ಇಲ್ಲಿ ನಾವು ಕಾಳು ಮೆಣಸಾರ ಹಾಕೋಬೋದು, ನಾವು ಇನ್ನೊಂದು ಅದೇ ಬಾಳೆ ಹಾಕೊಂಡಿದೀವಿ, ಕಾಫಿ ಇನ್ನೊಂದು ತೋಟದಲ್ಲಿ ಕಾಫಿ ಹಾಕಿದೀವಿ, ಹಿಂಗೆಲ್ಲ ವೈವಿಧ್ಯವಾದ ಕಳೆಗಳಿದಾವೆ. ಇಲ್ಲಿ ಇನ್ನೊಂದು ಸಾಲಲ್ಲಿ ವೆಲ್ವೆಟ್ ಬೀನ್ಸ್ ಬರುತ್ತೆ ನೋಡ್ರಿ, ಈ ಸಾಲಲ್ಲಿ ವೆಲ್ವೆಟ್ ಬೀನ್ಸ್ ಬರುತ್ತೆ. ಹಿಂಗ ಆದಷ್ಟು ವೈವಿಧ್ಯತೆ ಕಾಪಾಡ್ತಾ ಬಂದಿದ್ವಿ ತೋಟದಲ್ಲಿ. ಅದು ಒಂದು ಕಾರಣ ನಮ್ದು ರೋಗ ಬರದೇ ಇರೋಕ್ಕೆ ಬಳ್ಳಿಗಳಿಗೆ. ಆಮೇಲೆ ಮೇನ್ ಇನ್ನೊಂದು ರೋಗ ಬರದೇ ಇರೋದಕ್ಕೆ ನಮ್ದು ಮಣ್ಣು ಹೆಂಗಿದೆ, ನಿಮ್ದು ಎಲಿವೇಶನ್ ಹೆಂಗಿದೆ, ಆಮೇಲೆ ಅಲ್ಲಿ ನೀರು ನಿಲ್ಲುತ್ತಾ ಮಳೆ ಜೋರ್ ಮಳೆ ಬಂದಾಗ, ಇದನ್ನೆಲ್ಲದನ್ನು ಲೆಕ್ಕಾಚಾರ ಮಾಡಿ ನಾವು ಕಾಳುಮೆಣಸು ಹಾಕ್ಬೇಕಾ ಬೇಡವಾ ಅಂತ ನಿರ್ಧಾರ ಮಾಡ್ಬೇಕು. ನಮ್ದು ಇನ್ನೊಂದು ತೋಟದಲ್ಲಿ ಸ್ವಲ್ಪ ಹಳ್ಳ ನುಗ್ಗಿದ್ರೆ ಅಲ್ಲಿ ಹಳ್ಳ ಬರುತ್ತೆ, ಸ್ವಲ್ಪ ತೇವ ಆಗ್ಬಿಡುತ್ತೆ ಮಳೆ ಬಂದಾಗ, ಜಾಸ್ತಿ ಹಳ್ಳ ಏನಾದ್ರು ಬಂದ್ರೆ. ಅಲ್ಲಿನೂ ನಾನು ಹಾಕೋ ಪ್ರಯತ್ನ ಮಾಡಿಲ್ಲ, ಯಾಕೆಂದ್ರೆ ಅಲ್ಲಿ ಟ್ರೆಂಚ್ ಎಲ್ಲ ಮಾಡಿದೀವಿ, ಆದರೂ ಅದ್ರಲ್ಲಿ ಇನ್ನೂ ನಾವು ಆ ಜಾಗಕ್ಕೆ ಪ್ರಯತ್ನ ಮಾಡಿಲ್ಲ. ಹಂಗಾಗಿ ನೀವು ನೀರು ನಿಲ್ದೇ ಇರೋ ಜಾಗಗಳನ್ನೇ ನಾವು ಆದಷ್ಟು ಫೋಕಸ್ ಮಾಡಿ ಕಾಳುಮೆಣಸು ಹಾಕೋಕ್ಕೆ ಪ್ರಯತ್ನ ಮಾಡಬೇಕು. ಆಮೇಲೆ ಕಪ್ಪು ನೆಲ ಏನಿದ್ರೆ ಸ್ವಲ್ಪ ಶೀತ ಜಾಸ್ತಿ, ಕೆಂಪು ನೆಲಕ್ಕೆ ಭಾಳ ಸುಲಭ ಹಂಗೆ ನೋಡ್ಕೊಂಡ್ರೆ ಕಾಳುಮೆಣಸು ಬೆಳೆಯೋಕ್ಕೆ. ಆಮೇಲೆ ಎಲಿವೇಶನ್ ಇರ್ಬೇಕು ಚೆನ್ನಾಗಿ, ಈ ಥರ ಉಬ್ಬು ತಗ್ಗು ಏನಾದ್ರು ಇದ್ರೆ ಪ್ಲಾಟು ಸುಲಭ ಹಾಕೋಬೋದು. ಇಲ್ಲ ನಮ್ದು ಫ್ಲಾಟ್ ಇದೆ ತಗ್ಗಿದೆ ಅಂದ್ರೆ ಟ್ರೆಂಚ್ ಎಲ್ಲ ಚೆನ್ನಾಗಿ ಹೊಡ್ಕೋಬೇಕು, ಎಲ್ಲೂ ನೀರು ನಿಲ್ದೇ ಇರೋ ಥರ ವ್ಯವಸ್ಥೆ ಮಾಡ್ಕೊಂಡು ಹಾಕ್ಬೇಕು.
ಕೊನೆದಾಗಿ ಏನ್ ಹೇಳ್ತೀರಾ?
ಕೊನೆದಾಗಿ ಏನು ಹೇಳ್ಬೋದಪ್ಪ ಅಂದ್ರೆ, ನಮ್ದು ಹಳೆ ಅಡಿಕೆ ತೋಟ ಇದ್ರೆ, ತೆಂಗಿನ ತೋಟ ಇದ್ರೆ ಭಾಳ ಸುಲಭವಾಗಿ ಕಾಳುಮೆಣಸು ಬೆಳೆಯೋಕೆ ಅವಕಾಶ ಇದೆ. ಇದಕ್ಕೆ ಬೆಲೆನೂ ಚೆನ್ನಾಗಿದೆ. ಇದಕ್ಕೆ ಬ್ಲ್ಯಾಕ್ ಗೋಲ್ಡ್ ಅಂತಾರೆ. ಗೋಲ್ಡ್ ಅಂತ ಯಾಕೆ ಕರೀತಾರಪ್ಪ ಅಂದರೆ, ಇದು ಎಷ್ಟು ವರ್ಷನಾದ್ರು ಇಡ್ಬೋದು. ಅಂದರೆ ಇದು ಕಾಳು ಅಷ್ಟು ಬೇಗ ಹಾಳಾಗಲ್ಲ. ಕಾಳುಮೆಣಸು ಹಾರ್ವೆಸ್ಟ್ ಮಾಡಿಬಿಟ್ಟು ನೀವು ಚೀಲದಲ್ಲಿ ತುಂಬಿಟ್ರೆ ಎಷ್ಟು ವರ್ಷನಾದ್ರು ಇಡೋಕೆ ಅವಕಾಶ ಇದೆ. ಬೆಲೆ ಬಂದಾಗೂ ಮಾರ್ಬೋದು. ಆಮೇಲೆ ಬ್ರಿಟಿಷ್ನವರು ಎಲ್ಲ ನಮಗೆಲ್ಲ ಮುಂಚೆ ನಮ್ಮ ಇಂಡಿಯಾಗೆ ಬಂದಿದ್ದೇ ಈ ಕಾಳುಮೆಣಸು ಸ್ಪೈಸಸ್ ಸಲುವಾಗಿ. ಹಾಗಾಗಿ ನಮ್ಮಲ್ಲಿ ಭಾಳ ಚೆನ್ನಾಗಿದೆ ಬೆಳೆಯೋಕೆ ಅವಕಾಶ. ಅದೆಲ್ಲ ಚೆನ್ನಾಗಿರೋದ್ರಿಂದ ನೀವು ಕಾಳುಮೆಣಸನ್ನ ಬೇಕಾದ್ರೆ ನಿಮ್ದು ಅಡಿಕೆ ತೋಟದಲ್ಲಿ, ತೆಂಗಿನ ತೋಟದಲ್ಲಿ ಸುಲಭವಾಗಿ ಹಾಕ್ಕೋಬೋದು. ಹಂಗಂತ ಅಂದ್ಬಿಟ್ಟು ಎಲ್ಲ ಕಡೆ ಹಾಕೊಳ್ಳೋದ್ಕಿಂತ ನೋಡ್ರಿ, ನಾವು ಈಗ ಒಂದು ಸಾಲಲ್ಲಿ ಹಾಕಿದೀವಿ, ಒಂದು ಸಾಲಲ್ಲಿ ಹಾಕಿಲ್ಲ. ಆ ಥರದ್ದು ಏನಪ್ಪ ಒಂದು ಸ್ವಲ್ಪ ನಾವು ವೈವಿಧ್ಯತೆನ ಕಾಪಾಡ್ಕೋಬೇಕು, ಅದಕ್ಕೆ ಬಿಸಿಲು ಬೀಳೋಕೆ ಅವಕಾಶನೂ ಮಾಡ್ಕೊಡ್ಬೇಕು. ಆಮೇಲೆ ಬಾಳೆನೂ ಇದೆ, ಆಮೇಲೆ ಬೇರೆ ಬೇರೆ ರೀತಿ ಎಲ್ಲದನ್ನು ಬೆಳೀತಾ ಇದೀವಿ ಇಲ್ಲಿ.
ನೋಡಿ ವೆಲ್ವೆಟ್ ಬೀನ್ಸ್ ಇದೆ, ಆಮೇಲೆ ಇಲ್ಲಿ ಎಲ್ಲ ಥರದ ಕಳೆ ಬೆಳೆಯೋಕ್ಕೂ ಅವಕಾಶ ಮಾಡ್ಕೊಡ್ತೀವಿ. ಸಿಹಿಗೆಣಸಿನ ಬಳ್ಳಿ ಇದೆ, ಹಿಂಗೆ ಸುವರ್ಣಗೆಡ್ಡೆ ಇದೆ, ಮರಗೆಣಸಿದೆ. ಆದಷ್ಟು ವೈವಿಧ್ಯತೆಯನ್ನು ತಂದ್ಬಿಟ್ಟು ಅದ್ರ ಜೊತೆ ಕಾಳುಮೆಣಸನ್ನ ಬೆಳೆಯೋಕ್ಕೆ ಪ್ರಯತ್ನ ಮಾಡಬೇಕು. ಆಮೇಲೆ ಅತಿಯಾದ ಕೆಮಿಕಲ್ ಬಳಕೆ ಈಗೆಲ್ಲ ಇದಕ್ಕೆ ಜಾಸ್ತಿ ಕಾಳುಮೆಣಸಿಗೆ. ನಾವು ಹೇಳೋದು ಯಾವ್ದಾರ ಒಂದು ಕೆಮಿಕಲ್ ಶುರು ಮಾಡಿದರೆ ಅದರಿಂದ ಮತ್ತಲ್ಲಿ ಇನ್ನೊಂದು ತೊಂದರೆಗಳು ಶುರು ಆಗ್ತಾ ಹೋಗ್ತವೆ. ಎಲ್ಲ ರೀತಿಯ ಕ್ರಿಮಿ ಕೀಟ, ಇರುವೆ, ಗೊದ್ದ ಎಲ್ಲವೂ ಸಹಾಯಕ ಅವಕಾಶ. ನಾವು ಯಾವುದೇ ರೀತಿ ಕೆಮಿಕಲ್ ಬಳಕೆ ಮಾಡದೇ ಇರೋದ್ರಿಂದ ಸಹಜವಾಗಿ ಅದಕ್ಕೆ ರೋಗ ನಿರೋಧಕ ಶಕ್ತಿನೂ ಜಾಸ್ತಿ ಇರುತ್ತೆ, ಆಮೇಲೆ ಅದ್ರ ಬೆಳವಣಿಗೆನೂ ಚೆನ್ನಾಗಿರುತ್ತೆ ಹಂತ ಹಂತವಾಗಿ. ಈಗ ಹೇಳ್ಬೋದು ಕೆಮಿಕಲ್ ಇಲ್ದಲೆ pepper ಬೆಳೆಯಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಪರಿಸ್ಥಿತಿಯಲ್ಲಿ ನಾವು ಇದೀವಿ ಇವತ್ತು. ನಾನು ಭಾಳ ಜನ ಹಿಂಗೆ ಫಾಲೋ ಅಪ್ ಮಾಡ್ತಿರ್ತೀನಿ, ಕಾಳುಮೆಣಸು ಯಾರ್ಯಾರು ಬೆಳೆದಿದ್ದಾರೆ ಅಂತ. ಎಲ್ಲರೂ ಕೆಮಿಕಲ್ ಇಲ್ದಲೆ ಕಾಳುಮೆಣಸು ಮಾತ್ರ ಬೆಳೆಯೋಕ್ಕೆ ಸಾಧ್ಯನೇ ಇಲ್ಲ ಅಂತಂತಾರೆ. ಭಾಳ ಕೆಲವೇ ಕೆಲವೇ ರೈತರು ಮಾತ್ರ ಇದನ್ನ ಬೆಳೆದು ಸಕ್ಸಸ್ ಆಗಿದ್ದಾರೆ. ಅಂದರೆ ಏನು ಕೆಮಿಕಲ್ ಇಲ್ದಲೆ ಅವ್ರು ಯಾಕೆ ಸಕ್ಸಸ್ ಆಗಿದ್ದಾರೆ ಅಂದರೆ ಅವ್ರಿಗೆ ಕ್ಲಾರಿಟಿ ಇದೆ, ಏನು ಮಾಡಬೇಕು ಏನು ಮಾಡಬಾರ್ದು, ಅದನ್ನ ಯಾವ ರೀತಿ ಮ್ಯಾನೇಜ್ ಮಾಡಬೇಕು ಅಂತ. ಹಂಗಾಗಿ ನಮ್ಮ ಸಹಜ ಕೃಷಿ ಪದ್ಧತಿಯಲ್ಲಿ ಭಾಳ ಸುಲಭವಾಗಿ ಬೆಳೆಯೋಕೆ ಅವಕಾಶ ಇರೋದು ಬೆಳೆ ಕಾಳುಮೆಣಸು ಅಂತ ಹೇಳ್ಬೋದು. ಅದು ನಿಮ್ದು ಹೇಳಿದ್ವಲ್ಲ, ನೆಲ ಹವಾಗುಣ ಎಲ್ಲದನ್ನು ಲೆಕ್ಕಾಚಾರ ಹಿಡಿದ್ಬಿಟ್ಟು ಗಿಡ ಹಾಕ್ಬೇಕು. ಸುಮ್ಮನೆ ಹೇಗೆ ಬೇಕಾಗೋದನ್ನ ಹಾಕಂಗಿಲ್ಲ. ನಮ್ದು ಈಗ 5 ವರ್ಷ ಆಯ್ತು ಈಗ ಉಳುಮೆ ನಿಲ್ಲಿಸಿ, ಅದು ಒಂದು ಕಾರಣ. 5 ವರ್ಷ ಉಳುಮೆ ನಿಲ್ಲಿಸಿರೋದ್ರಿಂದ ಈಗ ಅಲ್ಲಿ ಬೇರಲ್ಲಿ ಯಾವುದೋ ಡ್ಯಾಮೇಜ್ ಆಗ್ತಾ ಇಲ್ಲ, ಯಾವುದೇ ರೀತಿಯಲ್ಲಿ ಡಿಸ್ಟರ್ಬೆನ್ಸ್ ಇಲ್ಲ, ಅದಕ್ಕೆ ಒಳ್ಳೆ ಪೂರಕವಾದ ವಾತಾವರಣ ಸಿಕ್ಕಿದೆ ಇಲ್ಲಿ. ಈಗ ಸುಮ್ಮನೆ ನಾವು ಮುಂಚೆ ಫಸ್ಟಿಗೆ ಕಾಳುಮೆಣಸನ್ನ ಇಮಿಡಿಯೇಟ್ ಉಳುಮೆ ನಿಲ್ಲಿಸಿದ ತಕ್ಷಣ ಕಾಳುಮೆಣಸು ಹಾಕಿದ್ದೆ, ಅವಾಗಷ್ಟು ಗ್ರೋತ್ ಇರಲಿಲ್ಲ, ರಿಸಲ್ಟ್ ಇರಲಿಲ್ಲ. ನಿಧಾನಕ್ಕೆ ಅದು ನಾವು ಉಳುಮೆ ಈಗ 3-4 ವರ್ಷ ಆದ್ಮೇಲೆ ಈಗ ಒಳ್ಳೆ ಪಿಕಪ್ ಆಗಿದೆ ಈಗ ಅದ್ರದ್ದು ಗ್ರೋತ್ ಎಲ್ಲ. ಅಂದ್ರೆ ಈಗ ಅದಕ್ಕೆ ವಾತಾವರಣ ಸೆಟ್ ಆಗಿದೆ ಇಲ್ಲಿ. ಇಲ್ಲಿ ಭೂಮಿ ಯಾವುದು ಉಳುಮೆ ಮಾಡ್ತಾ ಇಲ್ಲ, ಡಿಸ್ಟರ್ಬ್ ಮಾಡ್ತಾ ಇಲ್ವಲ್ಲ, ಅದು ಬಹಳ ಚೆನ್ನಾಗಿ ಈಗ ಬರಕ್ಕೆ ಅವಕಾಶ ಆಗಿದೆ. ಹಂಗಾಗಿ ಮೇನು ಈಗ ನಮ್ಮ ಸಹಜ ಕೃಷಿ ಪದ್ಧತಿ ಅಳವಡಿಸ್ಕೊಳೋದ್ರಿಂದಾನೇ ಇದನ್ನ ಸುಲಭವಾಗಿ ಬೆಳೆಯಕ್ಕೆ ಅವಕಾಶ ಇದೆ. ಈಗ ಬೇರೆ ಪದ್ಧತಿ ಫಾಲೋ ಮಾಡ್ಬಿಟ್ಟು ನಮ್ದು ಕಾಳುಮೆಣಸು ಸರಿಯಾಗಿ ಬರ್ತಾ ಇಲ್ಲ, ರೋಗ ಬರ್ತಾ ಇದೆ, ಚೆನ್ನಾಗಿ ಬರ್ತಾ ಇಲ್ಲ ಅನ್ನೋದು ಅದು ಪದ್ಧತಿಯಲ್ಲೇ ನಾವು ಚೇಂಜ್ ಮಾಡ್ಕೊಂಡ್ರೆ ನಿಮಗೆ ಕಾಳುಮೆಣಸನ್ನ ಆರಾಮಾಗಿ ಸುಲಭವಾಗಿ ಬೆಳೆಯೋಕೆ ಪ್ರಯತ್ನ ಮಾಡ್ಬೋದು. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಏನಾದರೂ ಪ್ರಶ್ನೆ ಅನುಮಾನ ಏನಾದ್ರು ಇದ್ದರೆ ನೀವು ಕಮೆಂಟ್ ಮಾಡಿಸೋ ಬಾಕ್ಸಲ್ಲಿ ತಿಳಿಸಿ. ಆಮೇಲೆ ನಂದು ಕಾಂಟ್ಯಾಕ್ಟ್ ನಂಬರಿಗೆ ಬೇಕಾದ್ರೆ ಮೆಸೇಜ್ ಏನಾದರೂ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಧನ್ಯವಾದ.